ನಿಖಿಲ್ ಕೂಡ ಒಂಜಿ ಬಾಲ್ಯದ ಜೀವ ಒಂಜಿ ಓಡ್ತಾರೆ ನಿಖಿಲ್ ಒಂಜಿ ambulence ಸ್ಪೀಡ್ ಪೋದು ಅಲ್ಪದ ಇರೆಗ್ ಪಂಡ ಇರ್ ಆ ಇರೆ ಕಾಂಟ್ಯಾಕ್ಟ್ ಪೂರ ಎಂಚಾಂಡ್ ಅಲ್ಪದ ಬಾಲೆನ್ ಪಂಡ ವಾ ಟೈಮ್ಗೆ ರೀಚ್ ಮಲ್ಪಾಯರ್ ಅಲ್ಪದ ಆಯಿನ ಸಮಸ್ಯೆలను ಪೂರ ಒಂಚೂರು ಪನೊಲಿ ಇರೆಗ್.
ಕೋಡೆ ಬಂಡ ಎಂಕ್ಲೆಗ್ ಮಡವುದ ಸ್ವರ್ಣ ಸಂಜೀವಿನಿ ಮಡವುದ ಸಚಿನ್ ಕಾಲ್ ಮಲ್ತನ.
ಹಾಂ
ಫಸ್ಟಿಗೆ ನಮ್ಮ ತಮಿಳ್ನಾಡ್ದ ಪಾಂಡಿಚೇರಿಗೆ ಪಂಡದು ಪಂದಿತ್ತೇರು ಪೇಷಂಟ್ ಅಡೆಗೆ ಶಿಫ್ಟ್ ಮಲ್ಪರ ಉಂಡು ಅರ್ಜೆಂಟ್ ಬರೋಡು ಉಂದು.
ಓಕೆ. ಹಾಂ ಹಾಂ
ಐದಕ್ಕ ಪಂಡೇರು ಒಂತೆ ಬರ್ತಾನ ಪಂಡೇರು ನಮ್ಮನ ಅತ್ತವರ KMC ಹಿಡ್ದು ಬ್ಯಾಂಗ್ಳೂರು MG road ಮಣಿಪಾಲಿಗೆ ಶಿಫ್ಟ್ ಮಲ್ಪರ ಇಪ್ಪುನ ಅಂಚದು ಪೋಲಿ ಅಂದ್ ಅಂಚ ಸರಿ ಪೋಪೆ ಬಂಡೆ ಅಂಚದಾರ ನಮ್ಮ ಮುಲ್ಪ 3 ಗಂಟೆಗೆ ಅತ್ತವರದ್ದು ಬಿಡ್ತಾ ಬಯ್ಯ ನಾಡೆ ರೀಚ್ ಆತನೆ ಸೇಫ್ ಆದ ರೀಚ್ ಆತನೆ ಒಂತೆ ಬೀಸ್ ರೋಡ್ದು ಶಿರಾಡಿ ಮುಟ್ಟಂತೆ ಬಂಗಾಂಡಿ ಅಂಡ ಎಡ್ಡೆ ಐದಕ್ಕ ಎಡ್ಡೆ ಪಾರ ದಿಕ್ಕನು ಬೊಕ್ಕ ಎಂಕ್ಲೆಗ್ ಬೇತೆ ambulence ದಾಕಲು ಪೂರ ಎಡ್ಡೆ ಹೆಲ್ಪ್ ಮಲ್ದೇರು.
ಹಾಂ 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 ಹ್ಞೂ ಹಾಂ ಹಾಂ ಹಾಂ
ನಮ್ಮನ ಕರ್ನಾಟಕ
ಈರ್ ಪಂಡ ಬ್ಯಾಂಗ್ಳೂರು ಏತ್ ಗಂಟೆಗೆ ರೀಚ್ ಮಲ್ತಾರೆ ಈರ್
ಅಖಿಲ ಭಾರತ ಕರ್ನಾಟಕ ambulence ಅಕ್ಲೆ ಪೂರ ಅವು ಸಾಧಾರಣ 5 ಗಂಟೆ ರೀಚ್ ಆತನೆ.
ಪಂಡ ಮುಲ್ಪ ಕುಡ್ಲರ್ದು ಏತ್ ಪೊರ್ದು?
ಮೂಜಿ ಗಂಟೆ ಬಿಡ್ತುಂಡು ಅಲ್ಪ ಸಾಧಾರಣ 7:30 8 ಗಂಟೆಗೆ ರೀಚ್ ಆತನೆ ಅಂದು.
ಹಾಂ ಅಂದ್ ಬೊಕ ಪೇಷಂಟ್ನ ಫ್ಯಾಮಿಲಿ ದಕ್ಲೆನ ಪೂರ ಒಂಜಿ ಒಪಿನಿಯನ್ ಪೂರ ಎಂಚ ದಾದ ಪಂಡೇರ್ ಇರೆಗ್?
ಕೆಲವು ಪಂಡ ಟೆನ್ಷನ್ ಇತ್ತೀರಿ ಪಂಡ ಸೀರಿಯಸ್ ಇತ್ತನದ ಬಾಲೆ ಟೆನ್ಷನ್ ಇತ್ತೇನೆ.
ಇರೆಗ್ ಪೋನಗ ಪಂಡ ಖಾಲಿ ಬಾಲ್ಯದ ಮಿತ್ತು ಮಾತ್ರ ಒಂಜಿ ಫೋಕಸ್ ಮಲ್ತೊಂದಿತ್ತಾರೆ.
ನಮಕ್ ಬಾಲೆದ ಒಂಜಿ ಜೀವ ಒರಿಪವನ ಒಂಜಿ ಅವು ಮಾತ್ರ ಉದ್ದೇಶ ಇಪ್ಪುಂಡು.
ಹಾಂ ಹಾಂ
ಅಲ್ಪರ್ದು ತಮಿಳ್ನಾ ಇಂದು MG K ಮಣಿಪಾಲ್ಡ್ ಪಂಡೇರು ಮುಲ್ಪ ಒಂಜಿ ಬ್ಲಡ್ ಚೆಕಪ್ ಮಲ್ತನೆಕ್ 21,000 ಆಪುಂಡು. ಬೊಕ್ಕ ಇತ್ತ 9,000 ಕಟ್ಟೋಡು ಬೊಕ್ಕ ಎಲ್ಲ 10 ಲಕ್ಷ ಕಟ್ಟೋಡು ಪಂಡೇರು.
ಹ್ಞೂ ಹ್ಞೂ ಹಾಂ ಹಾಂ
ಅಂಚ ಮೊಕಲು ಅಲ್ಪ ಒಂದು ಪಾಪದಕ್ಲು ಸಮಸ್ಯೆ ನಡೆದಾದ ಪಾಂಡಿಚೇರಿಗೆ ಶಿಫ್ಟ್ ಮಲ್ಪ ಪಂಡೇರು.
ಹಾಂ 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 ಹಾಂ
ಅಲ್ಪರ್ದು ರಾತ್ರಿ 1 ಗಂಟೆಗೆ ಪಾಂಡಿಚೇರಿಗೆ ಶಿಫ್ಟ್ ಮಲ್ತ ಪಾಂಡಿಚೇರಿಗೆ ಪೋಣ ಒಂಜಿ 4 ಗಂಟೆ 20 ನಿಮಿಷಕ್ಕೆ ಅಡೆ ಎತ್ತದೆ.
ಅಂದ
ಅಲ್ಪ ಪಂಡೇರು ಹೆಚ್ಚಿನ ಎಂಕಲ್ ಮೂಲು ಬಾಲೆನ್ ದೆತೊನ್ ಬಾ ಅಂಡ ಜಾಸ್ತಿ ಚಿಕಿತ್ಸೆ ಬೋರ್ಡ್ ಅಂಡ ನಿಕ್ಕಲು ಚೆನ್ನೈಗೆ ಶಿಫ್ಟ್ ಮಲ್ಪೊಡಾಪುಂಡು ಮೂಲ ಆ ವ್ಯವಸ್ಥೆ ಇಜ್ಜಿ ಬಂಡೇರು.
ಹ್ಞೂ ಪಿರ ಇರೆಗ್ ಇಲ್ಪ ಚೆನ್ನೈ ಹಿಡ್ದು ಪಿರ ಪಿರಟ್ನಾಗ ಅಲ್ಪದ ಲೋಕಲ್ಸ್ ಪೂರ ಇರೆಗ್ ಮಸ್ತ್ ಹೆಲ್ಪ್ ಮಲ್ತೇರಾ?
ಮಲ್ತೇರು ಮಲ್ತೇರು ಅಲ್ಪ ಮಂಡ ಎಂಕಲ್ ಬೊಲ್ಪ ಬೊಲ್ಪುಗು ಪೋಯಿನ ಬೊಲ್ಪುಗು ಪೋಯಿನ ಹಿಡ್ದು ಎಂಕಲ್ ಆತ ಟ್ರಾಫಿಕ್ ಪೂರ ಆತ ಇಜ್ಜಾಂಡೆ.
ಅಂದ ಹಾಂ ಹಾಂ
ಅಲ್ಪರ್ದು 100 150 ಕಿಲೋಮೀಟರ್ ಮುಟ್ಟ ಇತ್ತೇನೆ ಚೆನ್ನೈಗೆ.
ಹಾಂ ಹಾಂ
ಅಲ್ಪರ್ದು ಪಾಂಡಿಚೇರಿ ಹಿಡ್ದು ಚೆನ್ನೈಗೆ ಶಿಫ್ಟ್ ಮಲ್ತ ಅಂಚ ಅಂಚ ಇತ್ತೆ ಬಾಲೆ ಟ್ರೀಟ್ಮೆಂಟ್ ಅಲ್ಲಿ ಚೆನ್ನೈಡ್ ಮಲ್ತ್ ಆವೊಂದುಂಡು ಬಾಲೆದ ಟ್ರೀಟ್ಮೆಂಟ್.
ಹಾಂ ಅಂಚ ಅಲ್ಪ ಹಾಂ ಹಾಂ ಅಂದ ಈರ್ ಪೋಯಿನ ಕೂಡಲೇ ಎಮರ್ಜೆನ್ಸಿ ಪೂರ ಹಾಕ್ಲಿ ಪೂರ ಐನ ಬೋರ್ಡ್ ಐನ ಪೂರ ವ್ಯವಸ್ಥೆ ಮಲ್ತದಿತ್ತೇರು ಹಾಸ್ಪಿಟಲ್?
ಅಲ್ಪ ಇಜ್ಜಿ ಅಲ್ಪ ಅಕಲ್ನ ಪೇಷಂಟ್ನ ಚಿಕ್ಕಪ್ಪ ಇತ್ತೀರಿ ಅಕಲ್ ಪೂರ ಅಲ್ಪ ವ್ಯವಸ್ಥೆ ಮಲ್ತೇರಿ ಚೆನ್ನೈಡ್.
ಹಾಂ ಅಂದ
ಚೆನ್ನೈಡ್ ಮಲ್ತೇರಿ ಅಂಚ
ಬೊಕ ಇರೇನು ಮಾತ ಇತ್ತೊಂಜಿ ಇರೆಗ್ ಒಂಜಿ ಮಾತ ಪುಗರ್ತಿಗೆದ ಪಾತೆರ ಪನೊಂದುಲ್ಲೇರು. ಅಂಚ ನೀರು ಆ ಪೋಯಿನ ಪಂದೊಂಜಿ ಅಟೆಂಪ್ಟ್ ಮಲ್ತನ ಎಡ್ಡೆ ವಿಷಯ ಪಂಡ ಏರೆಗ್ ಲೈಟ್ ಒಂಜಿ ಪೋಪುನಂಚಿನ ಪ್ಯಾನಿಕ್ ಆವಂದೆ ಪೋಪೇರು. ಈರೆಗ್ ಡ್ರೈವಿಂಗ್ ಮಲ್ಪುನಗ ದಾದ ಮೈಂಡೆಡ್ ಬರೊಂದಿತ್ತುಂಡು ಎಂಚ ಈರ್ ಪಂಡ ಡ್ರೈವಿಂಗ್ ಮಲ್ತಾರು?
ಇಜ್ಜಿ ಎಂಕ್ಲೆ ಬಾಲೆನ ಒರಿಪವನನೇ ಎಂಕಲ್ ಒಂಜಿ ಉದ್ದೇಶ ಆದಿಪ್ಪುನದ ಅವು ಬೇತೆ ದಾಲ ಅಪಗ ಯೋಚನೆ ಬರ್ಪುಜಿ ನಂಗೆ ಅಂದು.
ಅಂದೆ ಅಂಚ ಇರೇನು ಮಸ್ತ್ ಪುಗರ್ತಿಗೆದ ಪಾತೆರ ಬರೊಂದುಂಡು. ಅಂಚನೆ ಸುಮಾರು ಮಾತೆರ್ಲೆಗ್ಲ ವಾಟ್ಸಪ್ ಆವಡ್ ಸೋಷಿಯಲ್ ಮೀಡಿಯಾ ಆವಡ್ ಈರ್ನ ವಿಚಾರ ಪ್ರಚಾರ ಆವೊಂದುಂಡು. ನೆಕ್ಸ್ಟ್ the ಇರೆಗ್ ಪಂಡ ಇತ್ತೆ ಒಂಜಿ ಟಾರ್ಗೆಟ್ ಒಂಜಿ ಟಫ್ ಟಾರ್ಗೆಟ್ ನಿನ್ನ ಪಂಡ ಇರೆಗ್ ಒಂಜಿ ಮಲ್ಪುನಗ ಒಂಜಿ ಒಂಜಿ ಮಾತ್ರೆಗ್ಲ ಒಂಜಿ ಜೀವದ ಬೋಡಿಗೆ ಇಪ್ಪುಂಡು. ಈರ್ ಲವೇ ಡ್ರೈವಿಂಗ್ ಸೀಟ್ ಕುಲ್ದಿತ್ತಾರೆ ಇರೆಗ್ ವಾ ಎಂಚ ಫೀಲ್ ಆವೊಂದಿತ್ತಂದು?
ಅಪಗ ದಾಲ ನೆನಪಾಪುಜಿ ನಮಕ್ ಬಾಲೆನ ಒರಿಪವನ ಒಂಜೇ ಉದ್ದೇಶ ಆದಿಪ್ಪುಂಡು ಬೇತೆ ಓಲ ನೆನಪಾಪುಜಿ ಅಪಗ.
ಅದೇ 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 ಬೊಕ ಈರ್ ಏತ್ ಪೊರ್ತುಗ್ ರೀಚ್ ಆಯರ್ ಮುಲ್ಪರ್ದು?
ಅಲ್ಪ ಮುಲ್ಪರ್ದು 3 ಗಂಟೆ ಹಿಡ್ದು ಒಂಜಿ 8 ಗಂಟೆ 7:30 4, 4:30 ಗಂಟೆ ನಮ್ಮ ಬ್ಯಾಂಗ್ಳೂರು ರೀಚ್ ಆತಂಡು.
ಓಕೆ.
ಅಲ್ಪರ್ದಲ ಅಂಚನೆ ಬ್ಯಾಂಗ್ಳೂರ್ದು ಪಾಂಡಿಚೇರಿಗೆಲ 4 ಗಂಟೆ 40 ನಿಮಿಷ ರೀಚ್ ಆತಂಡು.
ಓಕೆ.
ಬೊಕ್ಕ ಪಾಂಡಿಚೇರಿಡ್ದು ಚೆನ್ನೈಗೆಲ 1 ಗಂಟೆ 45 40 ನಿಮಿಷ ತನ ಅಲ್ಪರ್ದ ರೀಚ್ ಆತಂಡು.
ಅಂದೆ.
ನಂದು.
ಪಂಡ ಇರೆಗ್ ಪಾಲಿ ಪೋನಾಗ ಒಂಜಿ ಟ್ರಾವೆಲ್ ಮಲ್ಪುನ ಇರೆ ಖಾಲಿ ಒಂಜಿ ಬಾಲೆದ ಮಾತ್ರ ಒಂಜಿ ಇರೆಗ್ ಆಲೋಚನೆ ಬರೊಂದಿತ್ತುಂಡು.
ಬಾಲೆದ ಮಾತ್ರ ಅಂದು. ಬೊಕ್ಕ ನಮನ ಮಸ್ತ್ ಪಾಪದಕ್ಲು, ಅಕ್ಲೆಗ್ ಕಾಸುದ ಮಸ್ತ್ ಅನಿವಾರ್ಯ ಉಂಡು. ನಮನ ತುಳುನಾಡ ಪೊರ್ಲು ಅತೆ ತುಳುನಾಡ ಪೊರ್ಲು ದಾಕಲೆ QR code ಪಾಡ್ದು ಕಾಸುಗಾದ ರಿಕ್ವೆಸ್ಟ್ ಮಲ್ತೊಂದುಲ್ಲೆರ್. ಮಾತೆಲ್ಲ ಕಾಸು ಪಾಡ್ದು ಆ ಬಾಲೆಗೆ ಒಂತೆ ಹೆಲ್ಪ್ ಆಪುಲೆಕ ಮಲ್ಪೊಡುಂದು ನಮ್ಮ ವೀರಕೇಸರದ ಮುಖಾಂತರ ರಿಕ್ವೆಸ್ಟ್ ಮಲ್ತೊನ್ನ.
ಅಂದ ಬೇತೆ ಇರ್ ಪಬ್ಲಿಕ್ ದಾದ ಪನೊಡೊಂದುಲ್ಲಾರ ಪಂಡ ಒಂಜಿ ಬಾಲೆದ ವಿಷಯ ದಾಲ ಇರ್ನೊಂಜಿ ಪರ್ಸನಲ್ ಒಪಿನಿಯನ್?
ಬಾಲೆದ ವಿಷಯಡ ಆಯ್ಕೊಂತ ಕಾಸು ಪಾಡ್ದು ಅಕ್ಲೆಗೆ ಒಂತೆ ದಾದಾನ ನಮ್ಮ ಕೈಟ್ ಆಯಿನಾತ್ ಹೆಲ್ಪ್ ಮಲ್ಪೊಡು ಬಂದದ್ದು ಶೇರ್ ಮಲ್ಪೊಡು. ಆ ಬೇತೆ ಅಕ್ಲೆಗೆಲ್ಲ ಶೇರ್ ಮಲ್ತದು ಆಯ್ನಾತ್ ಅಕ್ಲೆ ಕಾಸು ಸಂಗ್ರಹ ಆಪುಲೆಕ ನಮ್ಮ ಮಲ್ಪೊಡು.
ನಮಸ್ತೆ.
ಈರ್ನ ಪುದರ್?
ಎನ್ನ ಜಯಪ್ರಕಾಶ್ ಅಂಬಿಗೆ ತಾಯಂದು.
ಅಂದ ಈರ್ನ ಬಗ್ಗೆ ಎಲ್ಲ ಮಸ್ತ್ ಕೇಂದ್ರ ಈ ಊರುಡು. ಪಂಡ ಒಂದು ವೀರಕೇಸರಿ ಸಂಘ ಎಂಚ ಪುಟ್ಟುಂಡು, ನೆತ್ತ ಬಗ್ಗೆ ಈರ್ನೊಂಜಿ ದಾಲ ಪಾತೆರ ಸರ್.
ಮುಕ್ಲು ಜವಾನಿಯರು ಪುಟ್ನಾಗ ಎಂಕ್ ಮುಕುಲ್ನ ನೆತ್ತ ಬಗ್ಗೆ ದಾಲ ಗೊತ್ತಿಜ್ಜಾಂಡ್.
ಹಾಂ ಹಾಂ
ಆಂಡ ಜವಾನಿಯರು ಮಾತ ಸೇರ್ದು ಈ ಊರಿಗೆ ಒಂಜಿ ಎಡ್ಡೆ ಮಲ್ಪೊಡು ಪನ್ಪುನ ಒಂಜಿ ಅಭಿಪ್ರಾಯ ಮುಕುಲು ಜವಾನಿಯರು ಮಾತ ಸೇರ್ದು ಒಂಜಿ ವೀರಕೇಸರಿ ಸಂಘ ಅಂದ್ ಮಲ್ತೇರು.
ಹಾಂ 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 ಹಾಂ.
ಅಂಚ ಐತ ಬಗ್ಗೆ ಇಂದು ಮಲ್ಪುನಾಗ ಇಂಚಿಪ ಕಮ್ಮಿಡೊಂಜಿ
ನಿಕ್ಲೆಗ್ ಪಂಡ ಒಂದು ambulence ಮಲ್ಪುನ ಪ್ಲ್ಯಾನ್ ಪೂರ ಎಂಚ ಬತ್ತುಂಡು ಸರ್?
ಇಂಚನೆ ಒಂದಿನ ಕುಲ್ನಾಗ ಮುಕುಲು ಎನ್ನಡೊಂಜಿ ಅಭಿಪ್ರಾಯ ಕೆಂಡೇರು, ambulence ಮಲ್ಪುಗನ ಅಂದ್.
ಹಾಂ ಹಾಂ
ಆತನಾಗ ಐಕ್ ಕಲೆಕ್ಷನ್ ಆವ ಅಂದ್ ಕೆಂಡೇರು.
ಹಾಂ
ಕಲೆಕ್ಷನ್ ಯಾನ್ ಎನ್ನಡ್ದು ತೀರ್ನಾತ್ ಮಲ್ತು ಕೊರ್ಪೆ ಅಂದ್ ಪಂಡೆ. ಅಂಚ ಕೆಲ ಬೊಂಬಾಯಿಡೆ ಅವಲು ಮೂಲು ಮತ್ತೆ ಕೆಲವರಿಗೆ ಫೋನ್ ಮಲ್ತೆ ಬೈದಿಂಡು.
ಹಾಂ ಹಾಂ
ಅಂಚನೆ ಮುಕುಲ್ಲ ಸುನೀಲ್ ಬಾಳಿಗೇರು ಹಿಡ್ದು ಅಶೋಕ್ ನಾವ್ಡ್ರು ಮುಕುಲು ಮಾತ ಸೇರ್ದು ಕಲೆಕ್ಷನ್ ಮಸ್ತ್ ಮಲ್ತೇರಿ.
ಹ್ಞೂ ಹಾಂ. ಓಕೆ ಓಕೆ
ಊರ್ದಾಕೆಲ್ಲ ಮಸ್ತ್ ಸಹಕಾರ ಮಲ್ತೇರಿ. ಅಂಚನೆ ಹಿಡಿದವರು ಎಂಕ್ಲೆಗ್ 7 ಲಕ್ಷಗೂ 7.5 ಲಕ್ಷ ಈಗ ಆಪುಂಡು ಪಣೊಂದಿತ್ತೇರು.
ಓಕೆ.
10 ಲಕ್ಷ ಕಲೆಕ್ಷನ್ ಆಂಡ್.
ಹಾಂ.
ಒಂಜಿ ಬಾರಿ ಮಲ್ಲ ಖುಷಿತ ವಿಷಯ.
ಒಂಜಿ ಮಾತೆರ್ಲ ಒಂಜಿ ಎಡ್ಡೆಪ್ಪದ ವಿಷಯ ಮಲ್ಪರ ಪೋನಾಗ ಒಂಜಿ ಮಾತೆರ್ನ ಸಹಕಾರ ಬೋಡ ವಿಷಯ ಅಂದ್ ಅಂದ್.
ಮಾತೆಲ್ಲ ಸಹಕಾರ ತಿಕ್ಕಿನ ಅವು ಮಲ್ಪನಗನೆ ಕೆಲವರು ಪಂಡೇರು ಮುಕ್ಲೆಡ್ದು ಸಾಧ್ಯ ಜಿಂದು ಪಣೊಂದಿತ್ತೇರು ನಮ್ಮ ಊರ್ದಾಕಲು ಬರೊಂದೇ ಪುಂಡು.
ಅಂಚಿನ ನೆಗೆಟಿವ್ ಪಾತ್ರ ಬರೊಂದೇ ಇಪ್ಪುಂಡು ಅಂದ.
ಆಂಡಲ ಆ ಪ್ರಯತ್ನ ಬುಡೊಡ್ಚಿ ಒಂಜಿ ವೇಳೆ ಕಮ್ಮಿ ಅಂಡ ದಾಯ್ತಂಡ ಮಲ್ಪುಗ ಅಂದ್ ಮುಕ್ಲೆಗ್ ಸಪೋರ್ಟ್ ಮಲ್ತೊಂದಿತ್ತೆ.
ಓಕೆ.
ಅಂಚನೆ ಆಂಡ್ ದೇವ್ರ ದೇಟ್ ಇನಿ ಎಡ್ಡೆ ಪುದರ್ Deekshith ಎಡ್ದಕ್ಕೆ ಅವಿನಾಶರು ಇರ್ಲಿರಿ, ಎಡ್ದಕ್ಕೆ ಎಂಕಲ್ ನಟ್ಟು ನರೇಡಿ ಕೇಶವೇರಿಂದುಲ್ಲೇರು.
ಹಾಂ ಹಾಂ ಹ್ಞೂ ಹಾಂ ಹಾಂ
ಮುಕ್ಲು ಡ್ರೈವರ್ ನಾಕ್ಲು ಮಾತ ಪೋದು ಎಂಚನ್ಲ ಪೇಷಂಟ್ ನಾಕ್ಲೇನು ಬಚಾವ್ ಮಲ್ಪುನ ಅಂಚಿನ ತೂವೊಂದು ಉಲ್ಲೇರು.
ಹಾಂ.
ಆಯನ ಹಿಡ್ದವ್ರ ಖುಷಿ
ಇಂಚ ಇಂಚ ನಿಕಲ್ ambulence ಸ್ಟಾರ್ಟ್ ಆಯ್ಬಕ ಮಸ್ತ್ ಕೇಸ್ ಪೂರ ನಿಕಲ್ ಎಮರ್ಜೆನ್ಸಿ ಪೂರ ಲೆತ್ತೊಂದು ಪೋತಾರತೆ.
ಮಸ್ತ್ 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 ಕೇಸ್ ಬೈದುಂಡು.
ಅಂದ ಒಂದು ಇನ್ಸಿಡೆಂಟ್ ಅತ್ತಂದೆ ಬೇತೋವಣ ಒಂಜಿ ನೆನಪು ದೀಪನಂಚಿನ ಇನ್ಸಿಡೆಂಟ್ ಉಂಡ ambulence ರಾತನಂಚಿನ?
ಅಂಚದಾಲ ದೀತೆ ಎನ್ನ ಅಮ್ಮನ್ಲ ಅಂಚನೆ ಬುಲ್ಪು ರಾತ್ರಿ 1 ಗಂಟೆಗೆ ಊರ್ದಿತ್ತೇರು.
ಹಾಂ.
Deekshith 4 ಗಂಟೆಗೆ ಅನಗ ಪುಟ್ಟಣ್ಣೆ ಬೇರೆ ಅಶೋಕ್ ನಾವ್ಟ್ರು ambulence ಬತ್ತಂದು ಬರ್ತದೆ ಎನ್ನ ಅಮ್ಮನ ಅಡ್ಮಿಟ್ ಮಲ್ಪರೆ ಪೋತೇರು ಅಂದೆ.
ಅಂದೆ ಒಂದು ಇರ್ನ ಫಸ್ಟ್ ಎಕ್ಸ್ಪೀರಿಯನ್ಸ್ ಇರೆಗೆ ಆತನ ಎಕ್ಸ್ಪೀರಿಯನ್ಸ್ ಅಪಗ ಒಂಜಿ ಇರೆಗೆ ಒಂಜಿ ಮೈಂಡ್ ಬತ್ತಿಪ್ಪು ನಮ್ಮ ಊರಿಗೆ ಒಂಜಿ ambulence ಏತ್ ಎಮರ್ಜೆನ್ಸಿ ಅಂದ್ ಅತೆ.
ಅಂದ್ ಐನೇ ಪನ್ನೋಡು ಖಂಡಿತ ಬೋರ್ಡು ಒಂದು ಬರ್ತೇನೆ ಅಂತ ಅಂದ ಅಂದ.
ಅಂಚನೆ ವೀರಕೇಸರಿದ ಒಂಜಿ ಹಿರಿಯರಣ ಅಂಚಿನ ಅಂಚನೆ ಬೇರೆ ನಮ್ಮೊಂಜಿ ಗೌರವ ಸಲಹೆಗಾರರ ಅಂಚಿನ ನಾರಾಯಣ ಅವಡು ಉಲ್ಲೇರು ಆರ್ಡ್ ಒಂಜಿ ರಡ್ಡ್ ಪಾತೆರ ಕೇನ್ಗ. ಅನ್ನೆರೆ ಒಂದು ಇರೆಗೊಂಜಿ ambulence ಪೂರ ಮಲ್ಪುನ ಪನ್ನಗ ಇರೆಗೊಂಜಿ ಎಂಚ ಒಂಜಿ ಮನಸ್ಸು ಬತ್ತಂಡು ಈರ್ನೊಂಜಿ ಒಪಿನಿಯನ್ ದಾದ ಈರೆಗೆ ಎಂಚಿನ ಪಂಡರು ಜವನಿಯರಿಗೆ?
ಹಾಂ, ಎನ್ನ ಒಪಿನಿಯನ್ ದಾಲಜ್ಜಿ ಜವನೆರಡ ಮಲ್ಪಲೆ ನಿಕುಲು ಮಾತ ಆಯ್ತು ಸಹಕಾರ ಇತ್ತು ನಿಕುಲು ಒಟ್ಟಿಗೆ ಸೇರಿದು ಐಟು ಖುಷಿ ಖುಷಿಟ್ಟು ಮಾತೇರೆಲ್ಲ ತೂಪಿನಕ್ಕ ಒಂಜಿ ಆವಡು ನಮ್ಮಡದು ಪನ್ಪನೇನು ಪಂತೆ ಬೊಕ ಐಟು ಮಿತ್ತದಲ್ಲ ಪಣೇರ್ಲ ಅಲಜ್ಜೆ
ಹಾಂ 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 ಇರೆಗ್ ಎಂಚ ಆಂಡನೇರು ಅಂಚ ಇತ್ತೆ ಜವನಿಯರ್ ಒಂಜಿ ಹುಮ್ಮಸ್ಸು ಲಕ್ಕೊಂದುಲ್ಲೇರು ಪಂಡ ಅಕ್ಲೆಗ್ ಪ್ರೋತ್ಸಾಹ ಮಲ್ಪೊಡು ಪನ್ಪುನ ಒಂಜಿ ಈರ್ನ ಮನಸ್ಸು ಒಂಜಿ ಎಂಚ ಬತ್ತಂಡೆ ಐನ್ ಎಂಚ ಮುಂದುವರಿಸ ಒಂದು ಪೋಲಿಂದು?
ಅವು ಎಂಚೆಲ್ಲ ಪಂಡ ನಮ್ಮ ಕೆಲವು ದಿಕ್ಕು ಪೋತ ಒಯ್ಕೆ ಇಂಚನೆ ಜನಕ್ಕೆ ಪಂಡದು ಕೆಲವು ಐಕೆ ಬೋಡಿತ್ತು ಒಂದು ಮಂತ ಕೇಂದ್ರ ಮಾತ ಪೋತ ಐಕೆ ಅಕಲ್ನ ಸಹಕಾರ ಲಂಚನೆ ಖುಷಿಯಾದ ಕೊಡ್ತೇವೆ ದಯ ಪಂಡ ಇಂಚಿನ ಒಂಜಿ ಬೋರ್ಡು ಊರುಡು ಪನ್ಪುನ
ಹ್ಞೂ ಹಾಂ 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 ಹ್ಞೂ ಅದೇ ಇತ್ತೆ ನಿಜವಾದ ಒಂಜಿ ಕೋಡೆದೊಂಜಿ ಇನ್ಸಿಡೆಂಟ್ ಇರೆಗ್ ನೆನಪಿಪ್ಪು ಒಂಜಿ ಬಾಲೆನ ಒಂಜಿ ಎಡ್ಡೆ ಟೈಮ್ ಎತ್ತಾಯರು ಒಂಜಿ ಕುಸಿತ ವಿಷಯ ಮಾತೆರೆಗ್ಲ ಒಂಜಿ ಊರುಗೊಂಜಿ ಪುದರ್ ಬತ್ತನ ಅಂಚನೆ ಊರುಡು ಮಲ್ತನ ಒಂಜಿ ambulence ಹಿಡ್ದವರ ಒಂಜಿ ಊರುಗೊಂಜಿ ಎಡ್ಡೆ ಪುದರ್ ಅಂಚನೆ ಆರು ಡ್ರೈವರ್ ದೀಕ್ಷಿತರು ಆರ್ನ ಜೀವದ ಅಂಗ ಬಿಡ್ದು ಪೋತೇರು ಆರ್ನ ಬಗ್ಗೆ ಇರೆಗ್ ದಾದ ಪನೊಲಿ ಅನ್ನೆರೆ?
ಅಂದ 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 ಅವೇ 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 ಪುದರ್ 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 ಖಂಡಿತ. ದೀಕ್ಷಿತನ ಬಗ್ಗೆ ಪಣೇರ ದಾಲಜಿ ಆಯ ಒಂಜಿ ಆ ಇಂದೆತ್ತ ವೀರಕೇಸರದ ಒಂಜಿ ಪುದರನು ಮಾತಾ ಕಡೆ ಇಟ್ಲ ಆಯ ಒಂಜಿ ಎಡ್ಡೆ ಒಂದು ಮಂತದ್ದು ಆಯ ಐನು ಎಡ್ಡೆ ಶ್ರದ್ಧೆಡು ಬೇಲೆ ಮನ್ತೇ ಪನ್ಪುನೇನು ಮಾತೇರೆಲ್ಲ ಪನ್ಪಲೆಕ್ಕ ಆತು ಬರ್ತದೆ.
ಹಾಂ ಅಂದ್ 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 ಬೇತನ್ನೆರೆ ಇತ್ತೆ ಒಂಜಿ ವೀರಕೇಸರದ ತಂಡಡು ಏತ್ ಜನ ಉಲ್ಲೇರು ಪಂಡ ಅಕಲ್ನ ಒಂಜಿ ಒಂಜಿ ಜವನಿಯರ್ನ ಹುಮ್ಮಸ್ಸು ಪೂರ ಎಂಚ ಉಂಡು ಅನ್ನೆರೆ?
ಇತ್ತೆ ವೀರಕೇಸರಿ ಇಟ್ಟು ಏತ್ ಜನ ಪನೇರ ದಾಲಜಿ ಪೂರೆಲ್ಲ ಉಲ್ಲ ಜವನೇರು ಪೂರ ಪೂರ ಊರೇ ಒಗ್ಗಟ್ಟು ಪಂಡ ವೀರಕೇಸರಿ ಬಂದು ಕೂಡ ಮಾತೆಲ್ಲ ಒಗ್ಗಟ್ಟಾದ ಸೇರೊಂಡವನೇ ಖುಷಿ ಒಂಜಿ ಉಂಡು.
ಪೂರೆಲ್ಲ ಉಲ್ಲೇರು ಪೂರ ಊರೇ ಒಗ್ಗಟ್ಟು ಎಡ್ಡೆ ವಿಷಯ. ಅದೇ. ನಮಸ್ತೆ ಪುಷ್ಪಕೆರೆ, ಒಂದೊಂಜಿ ಈರು ವೀರಕೇಸರಿ ತಂಡದ ಕಾರ್ಯದರ್ಶಿ ಇತ್ತನಾರು ಇರೆಗ್ ಎಂಚ ಒಂದು ಸಂಘ ಐತೆ ಸ್ಥಾಪನೆ ಮಲ್ಪೊಡು ಒಂದು ಎಂಚ ಪ್ಲ್ಯಾನ್ ಬತ್ತಂಡು ಎಂಚ ಮಲ್ಪೊಡು ಒಂದು ಈರ ಒಂಜಿ ದಾದನ ಒಂಜಿ ಮೈಂಡ್ ಇತ್ತಂಡತೆ ಆ ಎಂಚ ಮಲ್ಪೊಡು ಐನ ಯುಟಿಲೈಸ್ ಮಲ್ಪೊಡು ಪಂಡ ಒಂಜಿ ಕಂಪ್ಲೀಟ್ ಒಂಜಿ ಟಫ್ ಟಾಸ್ಕ್ ಐನ್ ಎಂಚ ಯುಟಿಲೈಸ್ ಮಲ್ತಾರೆ ಎಂಚ ಈರ್ ambulence ನಿಕಲ್ ಒಂಜಿ ಕೊಣತಾರೆ ಸಮರ್ಪಣೆ ಮಲ್ತಾರೆ ಇದತ್ತ ಬಗ್ಗೆ ಒಂಜಿ ರಡ್ಡ್ ಪಾತೆರ ಬನ್ನಿ.
ನಮಸ್ತೆ. ಅಂದ್ ಉಂದು ಸಾಧಾರಣ 20 ವರ್ಷದ ದುಂಬು ಮೂಲು ರಮೇಶ್ ಭಟ್ನ ಕಂಡಾಡಿ ಎಂಕ್ ಕ್ರಿಕೆಟ್ ಹೋಗ್ಬಂದಿತ್ತ.
ಹಾಂ
ಅಪಗ ಒಂಜಿ ಸಂಘನ ಮಲ್ಪೊಡೊಂದು ಸಾಪ್ ಮೂಲು ಎಲಿಕೊಡೆ ಎಲಿಕೊಡೆ ಅಲ್ಲೊಂಜಿ ಕ್ರಿಕೆಟ್ ಹೋಗಿ ಬಂದಿತ್ತ.
ಪಂಡ ರಮೇಶ್ ಭಟ್ರು ಪಂಡ ಒಲ್ಪಾವು ಎಲ್ಲಿ ಕೂಡ? ಹಾಂ ಹಾಂ ಹ್ಞೂ
ಅಲ್ಪ ಒಂಜಿ ಸಂಘ ಸ್ಥಾಪನೆ ಮಲ್ಪೊಡೊಂದು ಇತ್ತ ಎಂಕ್ಲು.
ಹಾಂ ಹಾಂ
ಅಪಗ ಎಂಕ್ಲು ಎಲ್ಲಿಯ ಮಟ್ಟಡ್ ಒಂಜಿ ಮೊಸರುಗುಡಿ ಕೆಲವು ಸ್ಥಾವಲ ಮಲ್ತಿತ್ತ.
ಹಾಂ ಆ ಪಂಡ ಒಂದು ಎಲ್ಲಿಯ ಮಟ್ಟದ ಸ್ಟಾರ್ಟ್ ಆದ ಬೆಲೆ ಒಂದು ಪೋಯಿನ.
ಅಶೋಕ್ ನಾವಡ್ರ ಅಧ್ಯಕ್ಷ ಅಷ್ಟೇ ಅಂದಂದು ಅಶೋಕ್ ನಾವಡೇರ್ನ ಬೇರ್ನ ಅಧ್ಯಕ್ಷಡು ತೇಡು ಒಂಜಿ ಮೊಸರುಗುಡಿಕೆ ಪೂರ ಮಲ್ತಿತ್ತ.
ಹಾಂ ಓಕೆ. ಹಾಂ ಹಾಂ
ಇದಕ್ಕ ಇಂಚನೆ ಇಂಚನೆ ಬುಲಿ ಒಂದು ಬತ್ತ ಇದಕ್ಕ ಷಷ್ಠಿಗೆ ನಾವು ಬತ್ತನಕ್ಲೆ ಮಾತ್ರೆಗ್ಲ ಮಜ್ಜಿಗೆ ವಿತರಣೆ ಕಾರ್ಯಕ್ರಮ ಎಲ್ಲ ಮಲ್ತೊಂದಿತ್ತ.
ಹಾಂ
ಇದಕ್ಕ ಸಾಧಾರಣ ಮೂಜಿ ಹಗ್ಗ ಜಗ್ಗಾಟ, 3 ವರ್ಷ ಹಗ್ಗ ಜಗ್ಗಾಟ ಮಲ್ತ.
ಓಕೆ.
ಇದಕ್ಕ ಈ ambulence ಖರೀದಿ ಮಲ್ಪೊಡೊಂದು ಕೊರೋನಾ ಬತ್ತನ ಟೈಮುಡು ಮೂಲು ಸಾಧಾರಣ ಸಮಸ್ಯೆ ಆದಿತ್ತುಂಡು.
ಅವೇ ಕೊರೋನಾ ಬತ್ತನ ಟೈಮ್ ಇಡ್ತುಲೆ ಎಂಟೈರ್ ನಮ್ಮನ ಕರ್ನಾಟಕಡೆ ಮಸ್ತ್ ಭಂಗ ಬೈದಂಡು. ಅಪಗ ambulence ಸರ್ವಿಸ್ ಎಲ್ಲ ಮಸ್ತ್ ಏರಡಲ ಆತೊಂಜಿ ಒಂದು ಇಜ್ಜಾಂಡ್.
ಅಂದ ಅಂದಂದು
ಅನ ನಿಕ್ಲು ಊರುಗೊಂಜಿ ambulence ಕೊನೋಡು ಪನ್ಪೊಂಜಿ ಎಡ್ಡೆ ಆಲೋಚನೆ ಮಲ್ತಾರತೆ.
ಅಂದಂದು
ಐತ ಬಗ್ಗೆ ಒಂಚೂರು ರಡ್ದಾದನ ಪನ್ಲೆ ಮೇರೆ.
ಅಪಗ ಮೂಲು ಕೊರೋನಾ ಟೈಮುಡು ಮಸ್ತ್ ಸಮಸ್ಯೆ ಆದಿತ್ತುಂಡು. ರೋಗಿನಕ್ಲೆಗ್ ಒಂಜಿ ಸರಿಯಾಯಿನ ವ್ಯವಸ್ಥೆ ಇಜ್ಜಂದೆ ಅಂಚ ಐಕ್ ಒಂಜಿ ಆ ಟೈಮುಡು ಒಂಜಿ ambulence ದೆತ್ತನೋಡೊಂದು ಪನ್ಪುನ ಒಂಜಿ ಇತ್ತೇನೆ ಮಾತೆರ್ನ ಕುಲ್ಲುದು.
ಪಂಡ ಒಂಜಿ ಪಾಪದಕ್ಲೆಗ್ ಆವಡ್ ಏರೆಗ್ಲ ಆವಡ್ ಒಂಜಿ ಎಮರ್ಜೆನ್ಸಿ ಪೋಪುನಂಚಿನ ಸಿಚುವೇಶನ್ ನಿಕ್ಲ ಊರುಡು ದುಂಬು ದಾಲ ಇಜ್ಜಾಂಡ್.
ಹಾಂ ಇಜ್ಜಂಡು ಇಜ್ಜಂಡು.
ದಾಯ್ತ ದುಂಬು ಪೂರ ಎಂಚಾಯಿನ ಪಂಡ ಲೆತ್ತ ಪೋವೊಂದಿತ್ತಾರೆ ಒಂಜಿ ಎಮರ್ಜೆನ್ಸಿ ಪೇಷಂಟ್ ಇತ್ತನ ಪೂರ ದುಂಬು
ರಿಕ್ಷಾಡ್ ಕೆಲವರು ಕಾರುಡ್ ಪೂರ ಲೆತ್ತು ಪೋಂದಿತ್ತೇರು, ಬಾರಿ ಬಂಗ ಒಂದಿತ್ತುಂಡು.
ಬಾರಿ ಬಂಗ ಒಂದಿತ್ತನತೆ. ಅಂಚ ಒಂದು ಆಲೋಚನೆ ಒಂಜಿ ಎಡ್ಡೆ ಆಲೋಚನೆ ಮಲ್ತದಾರೆ ನಿಕ್ಲ್ನ ಪಂಡ ಇನ್ನೇನು ಯುಟಿಲೈಸ್ ಮಲ್ತಿ ಬೊಕ್ಕ ನಿಕ್ಲು ಐನು ಒಂಜಿ ಕೊನವರ ಪಂಡ ಐನು ಒಂಜಿ ರೋಡು ಕೊನವಡು ಪಂಡ ನಿಕ್ಲು ಏತ್ ಬಂಗ ಬರ್ತಾರೆ.
ಅಂದ್ ಸಾಧಾರಣ ಬಂಗ ಬತ್ತ ಹಿರಿಯರ್ನಕ್ಲ ಮಾರ್ಗದರ್ಶನಡ್ ಅಕ್ಲ ಐಕ್ ಕೆಲವು ಕಲೆಕ್ಷನ್ ಪೂರ ಮಲ್ತ್ ಕೊರ್ತೇರು.
ಅಂದೆ ಅಂದೆ
ಬೊಕ್ಕ ಪರ ಊರ್ದಕ್ಲೆಲ ಸಹಕಾರ ಎಂಕ್ಲೆ ಮಸ್ತ್ ಇತ್ತುಂಡು ಅಂಚ.
ಹಾಂ ಅಂದೆ
ಬೊಕ್ಕ ಈ ಎಂಕ್ಲೆ ಒಂಜಿ ambulence ಗ್ ಅದು Deekshith ಮಸ್ತ್ ಒಂಜಿ ಐಕ್ ಒಂಜಿ ಸಾರಥಿ ಆದ್ ಒಂಜಿ ಉಲ್ಲೆರ್.
ಹಾಂ ಅದೇ ಸಾರಥಿ ಮೇನ್ ಇಂಪಾರ್ಟೆಂಟ್.
ಅಂದ
ಆರು ಪಂಡ ಕೋಡದ ಆರು ಇನ್ಸಿಡೆಂಟ್ ಆರೇ ಗೊತ್ತುಂಡು ಒಂಜಿ ಈತ ಟೈಮ್ ರೀಚ್ ಮಲ್ತೇರು.
ಅಂದಂದು ಅಂದ್
ಐತ ಬಗ್ಗೆ ಇರೆಗ್ ದಾದ ಪನೊಲಿ ಆರ್ನ ಒಂಜಿ ಆ ಕಂಡೀಷನ್ ಆರ್ನ ಸಿಚುವೇಶನ್ ಪಂಡ ಅವರಿಗೆ ಮಾತ್ರ ಅರ್ಥ ಆಪುನ.
ಅಂದಂದು
ಅಂಡ್ ಇರೆಗ್ ಒಂಜಿ ಆನ ಇಂಚನೆ ಕೇನ ಲಾಜಿಕ್ ಅದು ಎಂಚ ಇರೆಗ್ ಐನ್ ಎಕ್ಸ್ಪ್ಲೇನ್ ಮಲ್ಪೊಲಿ.
ಮಲ್ಪುನ ಬಂಡವು ಒಂಜಿ ಬಾಲೆನ್ ಒರಿಪಾವೊಡೊಂದೇ ಪನ್ಪುನ ಒಂಜಿ ನೆಟ್ಟ್ ಇತ್ತುಂಡು.
ಹಾಂ ಬಾಲ್ಯದ ಕಂಡೀಷನ್ ಮಸ್ತ್ ಕ್ರಿಟಿಕಲ್ ಆದಿತ್ತನದು.
ಅಂಚಾದ್ ತನ್ನ ಕ್ರಿಟಿಕಲ್ ಇತ್ತುಂಡು, ತನ್ನ ಜೀವದ ಹಂಗುನು ತೊರೆದೇ ಐನ್.
ಒಂಜಿ ಪಂಡ ಆ ಟೈಮ್ ಬಾಲೆನ ರೀಚ್ ಮಲ್ತದ ಎಡ್ಡೆ ಸಾದಿಗೆ ಒಂಜಿ ಕೊನತ್ತು ಕೊರಿಯರ್.
ಅಂದಂದು ಅಂದಂದು
ನಾನು ಐತ ಆರ್ನ ಬಗ್ಗೆ ದೀಕ್ಷಿತ್ನ ಬಗ್ಗೆ ಪರ್ಸನಲ್ ಆದ ಪನಡು ಪಂಡ ಇರ್ ದಾದ ಪನ್ಪರ್.
ದಾಲಚಿ ಒಂಚಿ ಎಂಕಲ್ನ ಒಂಜಿ ವೀರಕೇಸರಿದ ಒಂಜಿ ಬೆನ್ನೆಲುಬು ಪನೊಲಿ.
ಆತೆ ಕೋಡೆ ಬಾಲೆನ ಒಂಜಿ ಎಮರ್ಜೆನ್ಸಿ ಸಿಚುವೇಶನ್ ಇತ್ತನ ಬಾಲೆನ್ ಎಡ್ಡೆ ರೀತಿಡ್ ಒಂಜಿ ಚೆನ್ನೈ ಹಾಸ್ಪಿಟಲ್ಗೆ ಅಲ್ಪರ್ದ ಬ್ಯಾಂಗ್ಳೂರು ಮಸ್ತ್ ಸ್ಟ್ರಗಲ್ ಮಲ್ತದ ಎತ್ತಾದೇರು ನಮ್ಮನ್ನ ದೀಕ್ಷಿತೇರು.
ಹಾಂ
ಅಂಚನೆ ಒಂದು ವೀರಕೇಸರಿ ಪನ್ಪುನ ಒಂಜಿ ತಂಡ ಇಡೀ ballamanja ಡೆ ಬಾರಿ ಪುದರ್ ಪೋತನ ತಂಡ. ಇಂದ ಐತ ಸದಸ್ಯರ ನಕಲು ಪೂರ ಉಲ್ಲೇರು ಮುಲ್ಪ. ಅಕ್ಲೆಡ ಮಾತಾಡಲು ಅವರ ಕೇನೊಂದು ಬರ್ಪೆ ಒಂಜಿ ಲೈನ್ ಡಾವಡ್ ಅಕ್ಲ ಆನ್ಸರ್ ಒಂಜಿ ಪನೊಂದು ಬೋಲೆ. ಕೋಡೆ ಇರ್ನ ಡ್ರೈವರ್ ಒಂಜಿ ಎತ್ತ ಇರತ್ತೆ ಒಂಜಿ ಎಡ್ಡೆ ಟೈಮುಡು ಆರ್ನ ಬಗ್ಗೆ ಒಂಜಿ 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 ವಾಕ್ಯ ಎಡ್ದಲ್ಲ ಪನಡು ಪಂಡ ದಾದ ಪನೊಲಿ.
ಎಂಕಲ್ನ ದೀಕ್ಷಿತೆರ್ ಇಂಚಿನ ಒಂಜಿ ಸಾಧನೆ ಮಲ್ತರೆ ಬಾರಿ ಮಲ್ಲ ಹೆಮ್ಮೆ ಖುಷಿತ ವಿಷಯ. ಅವುಲ ಎಂಕಲ್ನ ವೀರಕೇಸರಿ ತಂಡದ ಪುದರ್ ರೈಸಾದ್ ಕೊರ್ತೇರು Belthangady ಪುಗರಂದು ಅಂದ್.
ಇಡೀ ಬೆಳ್ತಂಗಡಿ ತಾಲೂಕು ಅರೇನು ಪುಗರ್ ಒಂದುಲ್ಲೆ ರತೆ ಬಂದು ಈರ್ನ ಒಂಜಿ ನಾನೇ ಪನ್ನ ಒಂಜಿ ಎಲ್ಲಿಯ ಪಾತ್ರ ಪನೋಡು ಈರ್ಲ ಒಂಜಿ ನಮ್ಮನ್ನ ಈರ್ನ Deekshith ಡ್ರೈವರ್ ಉಲ್ಲೇರು ಎಡ್ಡೆ ರೀತಿ ಎತ್ತಾದೇರು ಆರ್ನ ಬಗ್ಗೆ ಒಂಜಿ ದಾಲ ಪನ್ಲೆ ಒಂಜಿ.
ಆಡು ಅಂದ್ ಎಂಕ್ಲ ವೀರಕೇಸರದ ಬಗ್ಗೆ ಎಂಕ್ಲೆ ಬಾರಿ ಹೆಮ್ಮೆ ಉಂಡು.
ಹಾಂ
ದೀಕ್ಷಿತರು ಒಂಜಿ ಡ್ರೈವರ್ ಅಂದತ್ತು ಎಂಕ್ಲ ವೀರಕೇಸರದಾರೆ ಆರ್ ಒಂಜಿ ಎಂಕ್ಲೆ ಬಾರಿ ಒಂಜಿ ಕುಸಿತ ಒಂಜಿ ಬೇಲೆ ಪಂಡ ಒಂಜಿ ಪೇಷಂಟ್ ಬ್ಯಾಂಗ್ಳೂರು ಚೆನ್ನೈ ಮುಟ್ಟ ಕೊನೊತುನ ಹೆಮ್ಮೆ ಪಂಡ ಎಂಕ್ಲೆ ಬಾರಿ ಮಾತ್ರ ಖುಷಿ.
ಅಂದೆ ಆತೆ ಮಸ್ತ್ ಕುಸಿತ ವಿಷಯ. ಸುಮಿತರೆ ಈರೊಂಜಿ ರಡ್ಡು ಪಾತೆರ
ನಮ್ಮ ಪಾತೆರ ಪಂಡ ದಾಲ ಇಜ್ಜಿ ಆಲ್ಮೋಸ್ಟ್ ಗೊತ್ತುಂಡು ಮಾತೆರ ಸಾರಥಿ.
ಈರ್ಲ ಒಂಜಿ ಸಾರಥಿ.
ಆಂಡ ಪನ್ಪುನಾಂಡ ಒಂಜಿ ಖುಷಿತ ವಿಚಾರ, ಬಾಲೆದ ಒಂಜಿ ಜೀವ ಒರಿಪಾರ ಪಂಡ ಆರ್ನ ಜೀವನ ಪನವದಿದ್ದು ಪೋತೆರ್. ಸೊ ಡ್ರೈವಿಂಗ್ ಸೀಟ್ ಇಂಚ ನಾರ್ಮಲ್ ಪೋಪುನೈಕ್ಲ ambulence ಪೋಪುನೈಕ್ಲ ಮಸ್ತ್ ಡಿಫರೆನ್ಸ್ ಉಂಟು, ವ್ಯತ್ಯಾಸ ಉಂಡು.
ಮಸ್ತ್ ವ್ಯತ್ಯಾಸ ಉಂಟು. ಸೊ ಇರೆಗ್ಲ ಹೆಮ್ಮೆ ಉಂಡು ಆರ್ನ ಮಿತ್ತು ಮಸ್ತ್.
ಹೆಮ್ಮೆ ಉಂಡು, ಹೆಮ್ಮೆ ಉಂಡು, ಖುಷಿ ಉಂಡು.
ಎಂಕ್ಲ.
ಸುನಿಲರೆ ಈರ್ಲ ಒಂಜಿ ವೀರಕೇಸರಿ ಸಂಘದ ಬಾರಿ ಒಂಜಿ ಆಕ್ಟಿವ್ ಇತ್ತಿನ ಪರ್ಸನ್ ಈರೆಗೆ ಎಂಚ ಪನೊಲಿ ದೀಕ್ಷಿತರ್ನ ಬಗ್ಗೆ ಒಂಜಿ ರಡ್ಡು ಪಾತೆರ.
ಎಡ್ಡೆ ಎಡ್ಡೆ ವಿಷಯ.
ಎಡ್ಡೆ ಬೇಲೆ ಮಂತೆ.
ಆತತೆ ಪಂಡ ಈರಿಗೆ ಮಸ್ತ್ ಖುಷಿ ಉಂಟು ಆರ್ನ ಪಾತೆರಡು.
ಮಸ್ತ್ ಖುಷಿ, ಹಾಂ, ಮಸ್ತ್ ಖುಷಿ.
ಮೋನನ್ನ ಈರು
ಯಾನ್ ಇಂಚಿನ ಪನ್ಪುನ ಪಂಡ ಇತ್ತೆ ಒಂಜಿ ಡ್ರೈವರ್ ಆಯಿ ಬೊಕ್ಕ ಆಯೆ ಏತ್ ಪಂಡ ಕಡಿಮೆ ಪಂಡ 8 ಗಂಟೆ ಡ್ರೈವಿಂಗ್ ಮಲ್ಪೊಲಿ.
ಅಂದ್
ಐಡ್ದ್ ಹೆಚ್ಚಾನಗ ಆಯಗ್ ಸುಸ್ತಾಪುಂಡು.
ಅಂದೊಂಜಿ ಕಂಟಿನ್ಯೂಸ್ 14 ಗಂಟೆ ಕುಲ್ಲುನ ಪಂಡ ಒಂಜಿ ಮಲ್ಲ ವಿಚಾರಣೆ ಅವು ಅಂದ್
ಎಂಕ್ಲ ಎಕ್ಸ್ಪೀರಿಯನ್ಸ್ 14 ಗಂಟೆ ಡ್ರೈವಿಂಗ್ ಮಲ್ಪುನನೇ ಒಂಜಿ ಮಲ್ಲ ವಿಚಾರಣೆ, ಅವು ಮಲ್ಲ ಒಂದು ಸಾಧನೆ ಅಂದೇ ಪನೊಲಿ. ದಾನೆ ಪಂಡ 14 ಗಂಟೆ ಡ್ರೈವಿಂಗ್ ಮಲ್ಪುನ ಪಂಡ ಒಂಜಿ ಏರೆಗ್ಲ ವಾ ಡ್ರೈವರ್ನಕ್ಲ ಸಾಧಾರಣ ಅವಲ ಏತ್ ಎಮರ್ಜೆನ್ಸಿ ಇತ್ತುಂಡಲ ಪೋವರೆ ಸಾಧ್ಯನೇ ಇಜ್ಜಿ.
ಆತೆ
ದಾನೆ 8 ಗಂಟೆ ಡ್ರೈವಿಂಗ್ ಮಲ್ತನಾಗ ಏರೆಗ್ ಏತ್ ಇತ್ತುಂಡ ಸುಸ್ತಾಪೆ. ದಾನೆ ಎಂಕಲ್ನ ಎಕ್ಸ್ಪೀರಿಯನ್ಸ್ ಎಂಕ್ಲು ಇತ್ತಿನಕ್ಲು ಅಂಚಾದ್ ಎಂಕುಲು ಪನ್ಪುನ. ದಾನೆ 8 ಗಂಟೆ ಹೆಚ್ಚ ಡ್ರೈವಿಂಗ್ ಮಲ್ಪುನಕ್ಲು ಅಂಚನೆ ವಿಷಯನೇ ಅಂಚಾದ್ ಒಂಜಿ ಉಂದು ಮಲ್ಲ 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 ಸಾಧನೆ ಪನೊಲಿ.
ಮಲ್ಲ ವಿಷಯ ಆತೆ. ನಿಜವಾದ ನಿಕ್ಲೆ ಟೋಟಲಿ ಆದವರೊಂಜಿ ಪ್ರೌಡ್ ಫೀಲ್ ಉಂಡು. ನಿಕ್ಲ ಊರ್ದ ಪುದರ್ಲ ಮಿತ್ತು ಬತ್ತನ ಅಂಚನೆ ನಿಕ್ಲ ಒಂಜಿ ambulence ಪುದರ್ಲ ಇಡೀ ಪ್ರಶಂಸೆಗೆ ಪಾತ್ರ ಒಂದುಂಡು.
ಅಂದ್ ಪ್ರಶಾಂತ್.
ಅಂಚನೆ ರಾಜಶೇಖರ್ ಈರೊಂಜಿ ಈರ್ಲೊಂಜಿ ಸಾರಥಿ ಎಲ್ಲೆ ಮಟ್ಟದ ಅದೇ ಇರೆಗ್ಲ ಖುಷಿ ಉಂಡು.
ಎಡ್ಡೆ ಬೆಲೆ, ಎಡ್ಡೆ ಬೆಲೆ. ಅಂದ ಅಂದಂದು ಅಂದಂದು ಅಂದ ಮಸ್ತ್ ಮಸ್ತ್ ಖುಷಿ.
ಮಸ್ತ್ ಮಸ್ತ್ thanks. ಒಂಜಿ ಒಪಿನಿಯನ್ ಕೇಂಡ ದಾಯ ಪಂಡ ಒಂಜಿ ಬಾಲೆದ ಜೀವ ಒರಿಪವನ ಪಂಡ ಒಂಜಿ ಎಲ್ಲೆ ವಿಷಯ ಅತ್ತು. ಆ ಎಡ್ಡೆ ರೀತಿಡ್ ಒರಿಪದೇರು, ಅವೇ ರೀತಿಡ್ ಟ್ರಾವೆಲ್ ಮಲ್ತು ಪೋತೇರು. ಆ ಡ್ರೈವಿಂಗ್ ಮಲ್ಪನ ಏತ್ ಸ್ಕಿಲ್ ಟಫ್ ಉಂಡು ಪಂಡದ ಎಂಕ್ಲೆಗ್ಲ ಗೊತ್ತುಂಡು. ದಾಯ ಪಂಡ ಎಂಕಲ್ ಒಂಜಿ ಎಲ್ಲೆ ಗಾಡಿ ಗಿಡ್ತನಕ್ಲಿ ಆಂಡ ಒಂಜಿ ಜೀವದ ಆಸೆ ಬುಡ್ದು ಆರು ಪೋದು ಆ ಬಾಲೆನ್ ಒಂಜಿ ರಕ್ಷಿಸದು ಅಕಲ ಇಲ್ಲದಕ್ಲನ ಪ್ರಶಂಸೆಯನ್ನು ಪೂರ ಎಡ್ಡೆ ರೀತಿಡ್ ಪಡೆಯೊಂದೇರು. ದೀಕ್ಷಿತರಿಗೆ ಏಪಲ ಎಡ್ಡೆ ಆವಡು ಆರು ಇಂಚನೆ ಒಂಜಿ ಡ್ರೈವಿಂಗ್ ಮಲ್ತೊಂದು ಇಂಚನೆ ಜೀವ ಒರಿಪ ಒಂದು ಎಡ್ಡೆ ರೀತಿಡ್ ಇಪ್ಪಡು. ಅರೆಗೆ ದೇವರು ballamanja ದೇವರು ಎಡ್ಡೆ ಆಶೀರ್ವಾದ ಕೊರಡು ಬಂದು ಅನ್ಕೇನೊಂದುಲ್ಲ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ 08256236742.